ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, KSET November 2024 ಆ ಒಂದು ಎಕ್ಸಾಮ್ನ ಕನ್ನಡ ಸಬ್ಜೆಕ್ಟಲ್ಲಿ ಎಷ್ಟು ಕಟ್ ಆಫ್ ನಿಲ್ಲುವಂಥ ಚಾನ್ಸಸ್ ಇದೆ ಅನ್ನೋದನ್ನು ತಾವೆಲ್ಲ ಕೇಳ್ತಾ ಇದ್ದೀರಿ. ಸೊ ನಾನು ರ್ಯಾಂಕ್ ಲಿಸ್ಟನ್ನ ನೋಡಿದ ಮೇಲೆ ಮತ್ತು ಲಾಸ್ಟ್ ಇಯರು ಕಟ್ ಆಫ್ನ ನೋಡಿದ ಮೇಲೆ, ಲಾಸ್ಟ್ ಇಯರ್ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ಗೂ ಈ ಸರಿ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಎಷ್ಟು ಜನ ಅಪಿಯರ್ ಆಗಿದ್ದಾರೆ ಅದರ ಬೇಸಿಸ್ ಮೇಲೆ ಕನ್ನಡ ಕಟ್ ಆಫು ಎಷ್ಟಿರ್ಬೋದು ಅಥವಾ ಎಷ್ಟು ಸ್ಕೋರ್ ಬಂದರೆ ನೀವು ಸೇಫ್ ಆಗಿರ್ಬೋದು ಅಂತ ಹೇಳ್ತೀನಿ ನೋಡಿ. ಸೊ ಮೊದಲಿಗೆ ಲಾಸ್ಟ್ ಇಯರ್ ಕಟ್ ಆಫ್ ನೋಡ್ಕೊಳ್ಳೋಣ. ಲಾಸ್ಟ್ ಇಯರು ನಮ್ಮ ಹೈಯೆಸ್ಟ್ ಸ್ಕೋರ್ ಎಷ್ಟಿತ್ತು? 224 ಇತ್ತು. ಆಮೇಲೆ ನಂಬರ್ ಆಫ್ ಸ್ಲಾಟ್ಸ್ ಬಂದು 794 ಇತ್ತು. ಬಟ್ ಲಾಸ್ಟ್ ಇಯರ್ ಏನಾಗಿತ್ತು? ಅರೌಂಡ್ ಒಂದು 16,000 ಜನ, ಅರೌಂಡ್ 16K candidates ಎಕ್ಸಾಮ್ನ ಬರೆದಿದ್ರು. ಹಾಗಾಗಿ ಸ್ಲಾಟ್ಸು ಜಾಸ್ತಿ ಸಿಕ್ಕಿತ್ತು. ಬಟ್ ಈ ಸರಿ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಅಪಿಯರ್ಡ್ ಬಂದು 7525 ಇದೆ. ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಅಲ್ಲಿಗೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಕನ್ನಡ ಕಟ್ ಆಫು ಎಷ್ಟಕ್ಕೆ ಹೋಗ್ಬೋದು ಅಂಥೇಳಿ. ಇಷ್ಟೇ ಸಾಕು ನಿಮಗೆ ಮಾಹಿತಿ. ಸೊ 16Kಯಲ್ಲಿ 7500ಯಲ್ಲಿ, ಸೊ ಆ ಒಂದು ವಿಚಾರವಾಗಿ ಲಾಸ್ಟ್ ಇಯರ್ ಕಟ್ ಆಫ್ ಅಂತ ಮಾತಾಡೋದಾದರೆ ಎಷ್ಟಿತ್ತು? GMಗೆ 172 ಇತ್ತು, SC 156, ST 156, category 1 162, 2A 158, 2B 154, 3A 166, 3B 166 ಇತ್ತು. ಸೊ ಇಲ್ಲಿ GMಗೂ 3A 3Bಗೂ ಆಲ್ಮೋಸ್ಟ್ 6 ಮಾರ್ಕ್ಸ್ ಮಾತ್ರ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಈಗ ಕಟ್ ಆಫ್ ವಿಚಾರವಾಗಿ ಮಾತಾಡೋದಾದರೆ ಇಲ್ಲಿ ಮಾತಾಡ್ತೀನಿ ನೋಡಿ. ಜನರಲ್ ಮೆರಿಟಿಗೆ last year, so number of candidates appear ಎಷ್ಟಾಗಿದ್ದರು? ಈ ಸರಿ 7525 candidates ಆಗಿದ್ದರು. 7525 candidates ಅಂದರೆ ಅರೌಂಡ್ ಎಷ್ಟು ಸ್ಲಾಟ್ ಸಿಗ್ಬೋದು? ಅರೌಂಡ್ ಒಂದು 400 to 450 slots ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. 50% ರೆಡ್ಯೂಸ್ ಮಾಡಿದರೂ ಕೂಡ ಇರೋ ಅರೌಂಡ್ ಇಷ್ಟು ಸ್ಲಾಟ್ಸ್ ನಿಮಗೆ ಸಿಗ್ಬೋದು, 450 ಸ್ಲಾಟ್ಸ್ ಸಿಗ್ಬೋದು. ಸೊ GM cut off ಅಂತ ಮಾತಾಡೋದಾದರೆ ಜನರಲ್ ಮೆರಿಟ್ಗೆ ಅರೌಂಡ್ 180+ ಹೋಗುವಂಥ ಚಾನ್ಸ್ ಇದೆ. 180+ ಇದ್ದರೆ GM ಅವರು ಸೇಫ್ ಆಗಿರ್ತೀರಿ. SC ಕೆಟಗರಿಯವರು 156 ಇದೆಯಲ್ಲ, ಸೊ ಇವರೊಂದು +8 ಮಾಡಿಕೊಂಡ್ರು 164+, STಗೂ 164+ ನಿಲ್ಲುತ್ತೆ. ಕೆಟಗರಿ 1 ಅವರು 170+ ಹೋದರೆ ಚಾನ್ಸಸ್ ಇದೆ. 2A ಅವರು so 166+ will be the safe score. ಆಮೇಲೆ 2B ಅವರು 162+ ಇದ್ದರೆ ಸೇಫ್ ಆಗಿರ್ತೀರಿ. 3A ಅವರು 174 will be the safe score. 3Bಗೂ ಕೂಡ almost 174 plus will be the safe score ಆಗಿರುತ್ತೆ. ಯಾಕಂದರೆ ಲಾಸ್ಟ್ ನಂಬರ್ ಆಫ್ ಕ್ಯಾಂಡಿಡೇಟ್ಸು, ಈ ವರ್ಷ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಅಪೇರ್ ಆಗಿರೋದ್ರಿಂದ ಸ್ಲಾಟ್ಸ್ಗಳು ತುಂಬ ಕಡಿಮೆ ಸಿಗುತ್ತೆ. 794ನ ಅರ್ಧ ಮಾಡಿಕೊಂಡ್ರು ಅರೌಂಡ್ ನಿಮಗೆ 400ರಿಂದ 450 ಸ್ಲಾಟ್ ಸಿಗೋ ಚಾನ್ಸಸ್ ಇದೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಸ್ಲಾಟ್ ಸಿಗಲ್ಲ. ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I stop the discussion. Thank you.